ಅಮ್ಮ, ಈಗ ಅಲ್ಲಿ ಕಾಡ್ ಮೇಲ್ಗಡೆ ದೇವಸ್ಥಾನ ಇದೆಯಲ್ಲ, ಓ ಓ ಅಲ್ಲಿ ಐದು ಜನ ವನವಾಸಕ್ಕೆ ಹೋದ್ರಲ್ಲ, ಅದು ಹೇಳ್ರಮ್ಮ ಸ್ಟೋರಿ ದೇವಸ್ಥಾನದ್ದು.
ಹಾಂ ಹ್ಞೂ ಅದೇ ಅವರು ಹೋಗುವಾಗ ಕುಂತಿ ಕುಂತಿ ಸೊತ್ತಿ ಸೊತ್ತಿ ಬಿದ್ಲು.
ಹಾಂ ಹ್ಞೂ
ಆಗ ಅಲ್ಲಿ ನೀರಿಲ್ಲ, ತಾಯಿ ಸೊಕ್ಕೋದ್ಲಲ್ಲ, ಆಗ ಅರ್ಜುನ ಬಾಣ ಬಿಟ್ಟಿದ್ದು ಅರೇಗ.
ಹಾಂ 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 ಓಹೋ, ಆ ಬಾಣ ಬಿಟ್ಟಿದ್ದು ನೀರು ಉಕ್ತಾ ಇದೆಯಾ ಅಲ್ಲಿ?
ಅಯ್ಯೋ ಅಯ್ಯೋ, ಸೊಣೆ ಸೊಣೆ ಸಂದಿಲ್ ಬರ್ತದೆ,
ಓಕೆ ಗಾಯ್ಸ್, ನಾವು ಹೋಗ್ಬೇಕು, ಅದು ನೀರು ಎಲ್ಲಿ ಉಕ್ತಿದೆ ನೋಡಬೇಕು. ಆಮೇಲೆ ಹಾಂ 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 ಓ ಅಲ್ಲಿ ಬೇಕು.
ಉಕ್ಕಲ್ಲ ಸಂದಿಲ್ ಬರ್ತದೆ, ಉಕ್ಕಲ್ಲ ಸಂದಿಲ್ ಬರ್ತದೆ,
ಆಮೇಲೆ ಹಾಂ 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 ಓ ಅಲ್ಲಿ ಕಲ್ಲು ಸಂದಿಲ್ ಬರುತ್ತೆ.
ಸಂದಿಲ್ ಸಂದಿಲಿ ಬರ್ತದೆ.
ಹಾಂ ಹಾಂ ಆಮೇಲೆ ಅದು ಬಿಟ್ಟರೆ ಆ ನೀರು ಆ ನೀರು ತೆಗೆದು ಯಾರಿಗೆ ಹಾಕಿದ್ರು?
ಆ ದೇವಸ್ಥಾನ ಮೇಲೆ ದೇವಸ್ಥಾನ ದೇವಸ್ಥಾನ ತಾಯಿ ಬಾಯಿಗೆ ಬಿಟ್ರು.
ಕುಂತಿದೇವಿಗೆ.
ಹಾಂ, ತಾಯಿಗೆ
ಹಾಂ, ಯಾರು ಬಾಣ ಹೊಡೆದಿದ್ದು?
ಅರ್ಜುನ ಅರ್ಜುನ
ಅರ್ಜುನ. ಓ, ಅದ ಇದೆಲ್ಲ ಆಗಿದ್ದಕ್ಕೆ ಅದಕ್ಕೆ ಹೆಸರು ಏನಂತ ಬಂತು?
ಸೊಕ್ಬೇಟ. ಆ ತಾಯಿ ತಾಯಿ ಸೊಕ್ಕೋದ್ಲಲ್ಲ ಕುಂತಿ ಸೊಕ್ಬೇಟ.
ಸೊಕ್ಕ. ಹಾಂ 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 ಸೊಕ್ಕು ಬೆಟ್ಟ ಅಂತ ಗಾಯ್ಸ್ ಅದು. ಈಗ ನಾವು ಹೋಗ್ತೀವೆಲ್ಲ ನಡ್ಕೊಂಡು, ನಮ್ಮ ಮಾವವರು ನಮ್ಮ ಬ್ರದರ್ಸ್ ಎಲ್ಲ ಹೋಗ್ತೀವಿ ಇವಾಗ.
ಹ್ಞೂ
ಅದು ಎಷ್ಟು ದೂರ ಆಗುತ್ತಮ್ಮ, ಹೋಗ್ಬೋದಾ ನಡ್ಕೊಂಡು ನಾವು?
ಇನ್ನೇನು ಒಳ್ಳೆ ಅಲ್ಲಿಗೋಗಿಲ್ಲ, ಇಲ್ಲಿಗೋಗವ್ರೆ, ಇಲ್ಲಿಗೋಗ.
ಓಕೆ ಗಾಯ್ಸ್, ಹೊರಡೋಣ, let's go.
ಓಡು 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 ಮುಂದೆ ನುಗ್ಗಿ ಓಡು, ಕಾಡು ಮೇಡು ಸುತ್ತಿ ನೋಡು, ವೈರಿ ಓಡು ಕಾಡು. ಓಡು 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 ಗುರಿ ಹಿಂದೆ ಓಡು, ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು.
ಚೆನ್ನಾಗಿರುತ್ತೆ ನೋಡಿ ಕಾಡು ಹೇಗಿದೆ ಅಂದರೆ ಹೇಳೋದಿಕ್ಕಾಗೋದಿಲ್ಲ, ಅದು ಅನುಭವಿಸ್ಬೇಕು. ಏನೇಮಂತ ಮೊದಲು ಒಂದ್ಸತಿ ಹೋಗಿದ್ವಿ ನಾವು ಕಾಡಲ್ಲಿ, ನೀನು ನಾವು ಎಲ್ಲ. ಅದು ಹಳೆ ವಿಡಿಯೋಗಳು ಇವತ್ತಿಗೂ ಇದೆ. ಈಗೇನಂದರೆ ನೋಡು, ಮಳೆಗಾಲದ ಟೈಮು, ಹೊಲಗಳೆಲ್ಲ ನೋಡಿದ್ರೆ ಸ್ವಚ್ಛಂದವಾಗಿದೆ, ಎಲ್ಲ ಚಿಗುರು ಹೊಡ್ಕೊಂಡು ಹೊಲದಲ್ಲಿ. ಈಗ ಪಾಪ ರೈತರುಗಳಿಗೆ ಹಂದಿ ಕಾಟ, ಹಂದಿಗಳ ಕಾಟ, ಕೋತಿ ಕಾಟ, ಗಿಳಿ ಕಾಟ, ಹೇಳೋದಕ್ಕೆ ಆಗಲ್ಲ ಗಾಯ್ಸ್. ಇದನ್ನ ಅನುಭವಿಸ್ಬೇಕು ಅಂತ ಅನುಭವಿಸ್ಬೇಕು ಅಂತ ಅಂದರೆ ನೀವು ಟ್ರೆಕ್ ಮಾಡಬೇಕು.
ಅಲ್ಲಿದೆ.
ಟ್ರೆಕ್ ಮಾಡಬೇಕು ಅಂತ ಅಂದರೆ ಈ ಟ್ರೆಕ್ಕಿಂಗ್ ಹೋಗೋದಕ್ಕೆ ನೀವಾಗ ನೀವೇ ಹೋಗೋದಕ್ಕಾಗಲ್ಲ. ಇಲ್ಲೇನೋ ನಮ್ಮ ಸಂಬಂಧಿಕರಿದ್ರು, ನಮ್ಮ ಶಿವು ಅವ್ರದ್ದು ಇಲ್ಲೇ ಮನೆ ಇದೆ, ಇವನಿಂದ ನಮಗೆ ದಯಪಾಲ್ಸೈತೆ ಕಾಡು ಒಳಗಡೆ ಹೋಗೋದು. ಏನು ಶಿವು, ನೋಡ್ರಿ ಕಾಡು ಹೆಂಗಿದೆ, ಮಸ್ತ್.
ಅಲ್ಲಿ ಬಿಡ್ಬೇಡ, ಮಾತಾಡ.
ಕಾಡಂದ್ರೆ ಸಾಮಾನ್ಯ ಕಾಡಲ್ಲ ಗಾಯ್ಸ್ ಇದು, ತುಂಬಾ ಅಂದ್ರೆ ತುಂಬಾ ದೊಡ್ಡ ಕಾಡಿದು, ತಮಿಳ್ನಾಡು ಕಾಡಿದು. ಇಲ್ಲೇ ಈ ಹತ್ರದಲ್ಲೇನೆ ವೀರಪ್ಪನ್ನು ವಾಸಿಸ್ತಾ ಇದ್ದಂಥ ಸ್ಥಳ ಇದು.
ನೋಡಿ, ಕಾಡಿಗೆ ಮೇಯ್ನಾಗಿ ನಾವು ಹೋಗೋದಕ್ಕಾಗೋದಿಲ್ಲ. ಯಾಕೆ ಅಂದರೆ ಕಾಡು ತುಂಬ ದೊಡ್ಡದು. ಕಾಡಲ್ಲಿ ಒಂದು ಕಡೆ ಹೋಗಿ ಇನ್ನೊಂದು ಕಡೆ ಬರಬೇಕು ಅಂತ ಅಂದರೆ ಅದಕ್ಕೆ ದಾರಿ ಗೊತ್ತಿರಬೇಕು. ಆ ದಾರಿ ಗೊತ್ತಿರಬೇಕು ಅಂದರೆ ಅದಕ್ಕೆ ಆದಂಥ ಕಾಡಿನ ಬಗ್ಗೆ ತಿಳುವಳಿಕೆ ಇರೋಂಥವ್ರು ಯಾರಾದರೂ ಬೇಕು. ಅದಕ್ಕೆ ನಮ್ಮ ಮಾವವ್ರು ಇವರು, ಇವ್ರ ಹೆಸರು ದೇವರಾಜ್ ಅಂತ. ಕಾಡಿನ ಬಗ್ಗೆ ಎಷ್ಟು ಜ್ಞಾನ ಐತೆ ಅಂದರೆ ಅಷ್ಟು ಜ್ಞಾನ ಐತೆ. ಒಂದು ಕಡೆ ಒಂದು ಮರ ಮುರಿದೋಗಿದ್ರೆ ಅದೇ ಜಾಗದಲ್ಲಿ ಮತ್ತೊಂದು ಮರ ನೆಡ್ತಾರೆ. ಆ ಥರ ಅಂತ ಜ್ಞಾನ ಇರೋವಂಥವ್ರು, ತುಂಬ ಒಳ್ಳೆ ಮನುಷ್ಯರು. ದೇವರಾಜ್ ಅಂತ ಇವ್ರ ಹೆಸರು. ಏನೋ ಮಾತಾಡ್ತೀರಾ? ನಮ್ಮ ಮಾವ ಅವರ ಅಣ್ಣ ಇವರು. ಇವ್ರ ಜೊತೆಗೆ ಇವಾಗ ಹೋಗ್ತಿರೋದು. ಇವ್ರ ಕಾಡಲ್ಲಿ ಇಂಚಿಂಚು ಗೊತ್ತು, ಎಲ್ಲಿ ಹೋಗ್ಬೇಕು, ಯಾವ ಸಂದಿಲಿ ಹೋಗ್ಬೇಕು, ಯಾವ ಸಂದಿಲಿ ಹೋದರೆ ಯಾವ ವಾಪಸ್ ಬರ್ತೀವಿ ಅನ್ನೋದೆಲ್ಲ ಗೊತ್ತು ಇವ್ರಿಗೆ. ನೀಟಾಗಿ ಓಪನ್ ಮಾಡ್ರಪ್ಪ. ಮೊನ್ನೆ ಹಂಗೆ ಕ್ಲೋಸ್ ಮಾಡ್ಬಿಡ್ಬೇಕಾ? ಹಾಂ
ಅಂದ್ರೆ ನಾವು ಈ ಬೆಟ್ಟ ಹತ್ತಿ ಇನ್ನೊಂದ್ ಬೆಟ್ಟಕ್ಕೆ ಹೋಗಿ, ಅಂದ್ರೆ ಇನ್ನೊಂದ್ ಮೂರನೇ ಬೆಟ್ಟ.
ನೋಡಿ, ಇದು ನಾಯಿನೂ ಕರ್ಕೊಂಡು ಹೋಗ್ತಾ ಇದೀವಿ. ಸುಮ್ಮನೆ ನಾವು ಮಾತ್ರ ಹೋಗೋದಕ್ಕೂ ಆಗೋದಿಲ್ಲ, ಜೊತೆಗೆ ನಾಯಿಗಳಿರ್ಬೇಕು. ಏ ಬರ ಬರ. ಇವನು ಇವನ ಹೆಸರು ಜಗದೀಶ ಅಂತ, ಇವನ ಹೆಸರು ಕರಿ ಜಗದೀಶ ಅಂತ. ಬರ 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 ಬರ.
ಹಾಂ ಹಾಂ ಅದೇ ಎಲ್ಲ ತಮ್ಮ ನೀರು ಬೇಕು ಅಂತಂದ್ರು, ಅದಕ್ಕೆ ಕೇಳಿದೆ.
ಓರಿ ಇದು ಓರಿ.
ಓರಿ ಏನಾದಿಲ್ಲ, ಓರಿ ಎಲ್ಲ ಎತ್ಕೊಂಡ್ಲ.
ಹ್ಞೂ ಬಾವ, ಓರಿ ಅದು.
ಎತ್ತಿಗೂ ಓರಿಗೂ ಡಿಫ್ರೆನ್ಸ್ ಗೊತ್ತಾಗಲ್ವೇನೋ? ಅಲ್ಲಿ ನೋಡಲ್ಲಿ, ಎತ್ತಿಗೆ
ಬಿಳಿಕಳು
ಓರಿನೇ ಬಾವ ಅದು.
ಹಿಂಗಿರುತ್ತೆ, ಓರಿಗೆ
ಸರಿ. ಏಮಂತ ನೀನು
ಅದು ಓರಿ ಅಲ್ಲ, ಅದು ಎತ್ತದು. ಬೀಜ ಇರಬೇಕು, ಬೀಜ ಒಡಿಸ್ಬಿಟ್ಟಿರ್ತಾರೆ ನೋಡಲ್ಲಿ. ಬೀಜ ಕೆ ಜಿ ಗಟ್ಟಲೆ ಬೀಜ ಹಿಂದ್ಗಡೆ ಇದ್ರೆ ಅದು ಓರಿ ಅಂತಾರೆ ಅದಕ್ಕೆ.
ಹಾ,
ಮತ್ತೆ ಆ ಅಂದರೆ ಹಳ್ಳಿಲಿ ಹುಟ್ಟಿ ಹಳ್ಳಿಲಿ ಬೆಳೆದು ಗೊತ್ತಿಲ್ಲ ನಿಂಗೆ.
ನಮ್ಗೆ ಗೊತ್ತಿಲ್ಲ ಬಾವ, ಅದು ಕೆಳಗಡೆ ಹಿಂಗಿರ್ತದಲ್ವಾ, ಕೆಳಗಡೆ ಅದಕ್ಕೆ ಓರಿ ಅನ್ಕೋತೀನಿ ಅದನ್ನ.
ಮುಂದೆ ಅಲ್ಲಿ ಹಾಂ
ಬಾವ ಓರಿಗೆ ಹೋಗಿ ಬೀಜ ಹೊಡಿಸ್ತಾರ?
ಇದೇ ನಮ್ ಇದೇ ನಂಬರು.
ಅಕಸ್ಮಾತ್ ಬೀಜ ಹೊಡೆದಾಕಿದ್ರೆ ಮುಗೀತಲ್ಲ.
ಎತ್ತುಗಳಿಗೆ ಹೌದು
ಎತ್ಕೊಳಕ್ ಬೀಜ ಹೊಡಿತಾರ?
ಹ್ಞೂ, ಬೀಜ ಹೊಡಿತಾರೆ,
ಬೀಜ ಇಲ್ಲ ಅಂದ್ರೆ ಅದು ಕೆಲಸ ಮಾಡಲ್ವಲ್ಲ ನಿನಗೆ. ಎಲ್ಲ ಹೆಣ್ಣಸುಗಳ ಮೇಲೆ ಹತ್ತಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾವಲ್ಲ ಶಿವು.
ಅದಕ್ಕೋಸ್ಕರ ಓರಿ ಅಂದೆ ಅದನ್ನ.
ಲಾಜಿಕ್ ಗೊತ್ತಾಯ್ತಾ? ಅಷ್ಟೆ. ಅದಕ್ಕೆ ಅದನ್ನ ಎತ್ತಂತಾರೆ. ಅವಾಗ
ಅದೇ ಇದ್ರೆ ಎಷ್ಟು ಬೇಕಂತ
ಎತ್ತುಗಳನ್ನ ಅವಾಗ ನೀನು ಹೊಲ ಉಳಕ್ಕೆ ಯೂಸ್ ಮಾಡ್ಬೋದು.
ಗೊತ್ತಿಲ್ಲ,
ಮೂವ ಆರು ಸೇರಂಗ ಆಯ್ತು ನಿಮ್ಮ ಮಾವ ಅವ್ರಿಗೆ ಹೇಳ್ತು.
ಓರಿಗಳನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಹೇಳು?
ಎಷ್ಟು ಬೇಕಲ್ರಿ?
ನಮ್ಮ ಬಾವರು ಇಲ್ಲೇ ಅವ್ರು, ನಮ್ಮ ಬಾವ ಅಷ್ಟೇನೆ. ಆ ಬೆಟ್ಟಕ್ಕೆ ಹಿಂಗೆ ಹೋಗ್ಬೇಕು.
ಓದ್ತಿದ್ವಿ
ಕಾಳ್ತಿಟ್ಟು ಹೋಗ್ಬೇಕು. ಒಂದೇ ವರ್ಷ ನನ್ನ ಜೊತೆ ನನ್ನ ಜೊತೆ ಬಂದ್ಯಾ?
ಸರಿ, ನಾವೇ ಹೋಗ್ತೀವಿ ಮನೆ ಫ್ಯಾಮಿಲಿ ಎಲ್ಲ.
ಎಲ್ಲಿಂದ? ಕಾಲ್ನಡದಿಂದ ಹೋಗ್ಬಾರ್ದು ಕಣ, ಹೋದ್ರೆ ಇಲ್ಲಿಂದಾನೇ ಹೋಗ್ಬೇಕು, ಮನೆಯಿಂದನೂ.
ಎಲ್ಲಿ ಮಹದೇಶ್ವರ ಬೆಟ್ಟಕ್ಕ?
ಹಾ.
ಸತಿ ನಾವು ಬರೋಣ ಇರಪ್ಪ.
ಅಯ್ಯೋ ಹಂಗಂತೀರಿ, ಹೋದ ವರ್ಷನೂ ಹಂಗೆ ಅಂದ್ರಿ.
ಏ ನಾವು ಅಲ್ಲಿಂದ ಹೋಯ್ತೀವಲ್ಲೋ.
ನಾವೆಲ್ಲ ಫ್ಯಾಮಿಲಿನೇ ಹೋಗ್ತಾ ಇದೀವಿ ಎಲ್ಲರೂ.
ಹೋಗೋಣ ನಡಿ, ನಾವು ಬರ್ತೀನಿ ಶಿವ.
ಹೆಂಗ್ ಗೊತ್ತಾ ಶಿವು, ಇವತ್ತು ಬಿಟ್ರೆ ಬೆಳಿಗ್ಗೆ, ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಮನೇಲಿ ಇರ್ಬೇಕು.
ಏ ನಿನ್ನಂಗೆ ಬಾ, ಇವನ ನೋಡಿದ್ರೆ ನಾವು ಹೋಯ್ತಾ ಒಂದು ಎಂಜಾಯ್ ಮಾಡ್ಕೊಂಡು ಖುಷಿಯಾಗಿ ಹೋಗಿ ಬರಕ್ಕೆ.
ನಾವು ದೊಡ್ಡಪ್ಪ ದೇವಸ್ಥಾನಕ್ಕೆ ಹೋಗ್ವೆ?
ನಿಮ್ಮ ಇಷ್ಟ ಹೋಗ್ಬೇಕು ಅಂದ್ರೆ ಅಡಿ ದೇವಸ್ಥಾನ.
ಏ ಹೋಯ್ತಾ ಇರೋದೇ ದೇವಸ್ಥಾನಕ್ಕಲ್ವೇನೋ?
ಹಂಗೆ
ಅಲ್ಲ, ದೇವಸ್ಥಾನಕ್ಕೆ ಹೋಗುವ ಹೆಂಗೆ?
ದೇವಸ್ಥಾನಕ್ಕೆ ಹೋಗ್
ಕಡ್ಡಿ ಕರ್ಪೂರ ಇಟ್ಕೊಳ್ಳೋದು, ಮಾಂಸದಿಂದ ಕಡ್ಡಿ ಕರ್ಪೂರ ಏನು ಬೇಡ.
ಎರಡು ಬೆಟ್ಟ ಹತ್ಬೇಕು.
ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ಅಷ್ಟೇ, ದೇವಸ್ಥಾನದಲ್ಲಿ ಕೈ ಮುಕ್ಕೊಂಡು ಬರೋದು ಅಷ್ಟೇ.
ದೇವಸ್ಥಾನ ಕಾಣ್ತದೆ
ಎಲ್ಲ ಈ ದೇವಸ್ಥಾನ.
ಎಲ್ಲಿ ಹತ್ಬೇಕು? ಎರಡು ಬೆಟ್ಟ ಹತ್ತಿ ಇಳಿಬೇಕು.
ಹಾಂ ಮತ್ತೆ ಸುಮ್ಮ ಸುಮ್ಮನೆ ಹೋಗೋಕ್ಕಾಗದ? ದೇವಸ್ಥಾನಕ್ಕೆ ತಾನೇ ಹೋಗ್ತಾ ಇದ್ದೀವಿ. ಬಂದೇ ಬಿಟ್ವಾ?
ಮಾರೇ
ರೋಡಲ್ಲೇ
ಹಾಂ
ಬಂಬಾರ್ದ್ವಲ್ಲ ಅವಾಗ ನಾಟಕ ಹೇಳಿಕೆ ನಮ್ಮ ಸುಕ್ಕಣಿ ಅವ್ರಿಗೆ ಹೇಳಿಕ್ ಹೋಗು ಅಂದ್ಬಿಟ್ಟು ನಾವು ಬೆಳಗ್ಗೆಯಿಂದ ಫೋನ್ ಹಾಕಿ ಎತ್ತಿದ ಹೋದ.
ಹಾಂ
ಬರ್ತೀನಿ ಬರ್ತೀನಿ ಅನ್ಕೊಂಡು ರಾತ್ರಿ ಎಂಟು ಗಂಟೆ ಮಾಡ್ಬಿಟ್ಟೆ ಕನ್ಕುರ್ದೆ.
ನೀವು ಗಾಡೀಲಿ ಬರ್ತಾ ಇದ್ರಿ
ಇವನ್ನ ಗಾಡಿನ ನಾನು ಹುಡ್ಸಿದ್ದೆ.
ಆಮೇಲೆ?
ಮುಣಸಲಿಂದ ಮುಣಸಲಿಂದ ಬಾ ನೀನು ಗಾಡಿ ಇಟ್ಕೊಂಡು ಹೋಗಿ ಹೇಳ್ಕೊಂಡು ಗಾಡಿನ ಎಲ್ಲ ಹೇಳ್ಕೊಂಬಿಡ್ಬೋದು ಹತ್ತರಿಂದ ಅಂದ್ಬಿಟ್ಟು ಹೇಳ್ದೆ.
ಹಾಂ ಹಾಂ ಹಾಂ
ಅಲ್ಲಿ ನೆಲಮಾರು ಗಿಲ್ಮಾರು ಅವಕ್ಕೆಲ್ಲ ಹೇಳ್ಬೇಕು, ಹೇಳ್ಕೊಂಬಿಡು ಅಂತ ಹೇಳ್ದೆ.
ಹ್ಞೂ
ಇವ್ನು ಕೋಪ ಬರ್ದೆ ಹೋದ.
ಹಾಂ
ರಾತ್ರಿ ಎಂಟು ಗಂಟೆಗೆ ಬಂದ್ಬಿಟ್ಟ. ನಾನು ಹುಣ್ಸಲಿ ಕಾದಿ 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 ಸಾಕಾಗೋಯ್ತು.
ಹಾಂ
ರಾತ್ರಿ ಎಂಟು ಗಂಟೆಗೆ ಇವನೇ ಬಂದ. ಇನ್ನೇನು ಮಗ ಆನೆವೆ ಒಳಗಂಡಿ ಕಾಡ್ಲಿಕ್ಕೆ ಆನೆವೆ
ಹಾಂ ಹ್ಞೂ
ಈ ಇದು ಬಸ್ ಬಂದು ಸುತ್ಕಾಡಿ ಬರ್ತದೆ ಎಂಟು ಎಂಟುವರೆಗೆ.
ಹ್ಞೂ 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 ಹ್ಞೂ
ಆಗ ಆಗ ಬಸ್ ಮುಂದೆ ಬಿಟ್ಕೊಂಡು ಹಿಂದೆ ಹೊರಟೋಗುವ ಇರೋ ಅಂದೆ.
ಹ್ಞೂ ಹ್ಞೂ ಹ್ಞೂ
ಇವನಿಗೂ ಕೋಪ ಮುಟ್ಪ ಅನ್ಸುತ್ತೆ. ಹೋದೆ ಪೆಟ್ರೋಲ್ ಹಾಕ್ಸ್ಕೊಂಡೆ.
ಹಾಂ
ಏನು ಹೇಳ್ಕೊಳ್ಳೋ ಆಯಲ್ಲ ಒಂದ ನನ್ನ ಕಳಿಸ್ಬಿಟ್ನಲ್ಲ ಅಂದ್ಬಿಡ್ದೆ.
ಹಾಂ
ಹೋಗಿದ್ದೆ ನಿಲ್ಲಿಸಲೇ ಇಲ್ಲ. ಪೆಟ್ರೋಲ್ ಹಾಕ್ಸ್ಕೊಂಡೆ ಉಳ್ಸಲ್ಲಿ ಬಿಟ್ಟೇ ಬಿಟ್ಟ.
ಹಾಂ ಏನು ಶಿವ ಆಮೇಲೆ?
ಆಗ ಕೊಳಗಂಡಳ್ಳಿ ದಾ ಕೊಳಗಂಡಳ್ಳಿ ದಾಟ್ತೋ ಆ ದೇವಸ್ಥಾನ, ಶನಿವಾರ ದೇವಸ್ಥಾನ ಅದೇ.
ಹಾಂ ಹಾಂ
ಮುಂದೆ
ಹಾಂ, ಆ ಕಾಡೊಳಗೆ ಕಾಡೊಳಗೆ ದೇವಸ್ಥಾನ ಅದೇ.
ಹ್ಞೂ
ಅಲ್ಲಿ ನಾನು ನೋಡಲಿಲ್ಲ ಆ ದೇವಸ್ಥಾನ ದೊಡ್ಡ ನುಗ್ಗಿದ್ದೆ ರೋಡ್ಗೆ ಅಡ್ಲಾಗೆ ಬಂದೇ ಬಿಟ್ಲು ಮಗ ಆನೆ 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 ಅಂತ ಅಂತೀನಿ.
ರೈಟ್ ಸೈಡಲ್ಲಿ ಐತಲ್ಲ,
ಹಾಂ
ಬಾಂಚಿದ್ದೀನೇನೋ ಬಂದು ಕೊಂಬಿಟ್ಟು ಮೇಲೆ ಅಂಟ್ಬಿಟ್ಟು ಬಂದು ಎತ್ತಾಕೋ ಆನಾಗಿಲ್ಲ ಅವತ್ತು ಕೊಂಬು ಒಂದು ಕೊಂಬು ಇಷ್ಟು ಮಗ.
ವಾ ದಂತ ದಂತ ಆಮೇಲೆ
ಆಮೇಲೆ ಅಂದರೆ ಇನ್ನೇನು ಬುಟ್ಟೆ ಬಿಡ ಕಣ, ಇನ್ನೇನು ಇಬ್ಬರು ಹೊಡೆದಾಕ್ಬಿಡ್ತೀನಿ ಅನ್ಕೊಂಡಿದ್ದೆ.
ಓಡ್ಬಿಟ್ರಾ?
ಹಾಂ, ಓಡ್ಲಾ ಗಾಡಿ ಬಿಟ್ಬಿಟ್ಟ ಬಸ್ ಬೇಸೆಗೆ.
ಹಾಂ ಹಾಂ
ಆಮೇಲೆ ಮುಂದ್ಕೋಗಿ ತಿರ್ಗಿ ನೋಡ್ತೀನಿ, ಓ ಅಡ್ಲಾಗ ಹೋಯ್ತಾ ಇದೆ.
ಅಯ್ಯಪ್ಪ, ಅದಕ್ಕೆ ಹೇಳೋದು ಹುಷಾರ, ರೋಡಲ್ಲಿ ಓಡಾಡ್ಬೇಕಾದ್ರೆ ಹುಷಾರಾಗಿ ಓಡಾಡಬೇಕು.
ಕೈ ಹಾಕಿರಿ ಇಬ್ರು ಇಲ್ಲ ಅವತ್ತು ನಾವು. ಹಾಂ, ಏನು ಕಾಲ್ಗಳು ಆಮೇಲೆ ಮುಂದ್ಕೋದ್ಮೇಲೆ ಕಾಲ್ ಕಾಲು ನಡ್ಗಿಲ್ ಬಂದ್ಬಿಟ್ಟು
ಮತ್ತೆ ನಡುಗ್ಲು ಬರ್ದ್ರಿ ಇನ್ನೇನು ದೊಡ್ಡ ಆನೆ ಅಡ್ಡ ಬರ್ತದೆ ಅಂದರೆ. ಏನು ಮರ ಹಿಂಗೆ ಸಿಗ್ದವ್ರಲ್ಲ,
ಹೋಯ್ತು ಫೋನು ಅಲ್ಲಿ ಬರ್ತದೆ, ಇನ್ನು ಮೇಲೆ ಬರ್ತೈತೆ.
ಇದೇನು ಮರ ಹಿಂಗೆ ಸಿಗ್ದವ್ರಲ್ಲ?
ಅದು ಉರುಗಲಿ
ಸಿಗ್ದಿರೋದೇ ಇಲ್ಲ
ತೊಕ್ಕೆ ಹೊಡೆದು ಎತ್ಕೊಂಡು ಹೋಗಿದ್ದು ಊರಿಗೆ.
ಹಾಂ ಹಾಂ.
ವಾಚು ಹಾಂ
ವಾಚು, ಆ ವಾಚ್ ಬಿದ್ದಿದ್ದು ತಿರುಗಿ ವಾಪಸ್ ಎತ್ಕೊಬಂದ್ರಿ?
ಕಳ್ಳೆ ಬಂದಾನಲ್ಲಿ ಹಂಗೆ ತಡ್ಕೊಂಡು ನೋಡಿ ಇಲ್ಲಿ ನೋಡಿ, ನಿಮ್ಗೆ ಯಾಕೆ ತೋರಿಸ್ತೀನಿ ಬರ್ರಿ ಅಲ್ಲಿ.
ಹಾಂ ಹಾಂ ಹಾಂ
ತಡ್ಕೊಂಡು ಬಂದ ಕಳ್ಳೆನ
ಇವಾಗ ಇದ್ರಲ್ಲಿ ಕಿತ್ಬೋದಾ? ಅದೇ ಒಂದು ಕಾಣಿಸ್ಬೇಕು ನಿಮಗೆ.
ಹಾಂ. ಆಮೇಲೆ ವಾಚ್ ಸಿಕ್ತಾ?
ವಾಚು ನೋಡ್ಕೊಳ್ಳ ನಾನು ಕೈಲಿತ್ತೆಲ್ಲ ಕಳ್ಕೊಂಡು ಇಲ್ಲ ಕಳ್ಕೊಂಡು ಬಿದ್ದೋಗ್ಬಿಟ್ಟದೆ.
ಹಾಂ. ವಾ,
ಸರಿ ಇನ್ನೇನು
ತಿರ್ಗಿ ಅದೇ ಜಾಗದಲ್ಲಿ ಹೋಗಿ ಎತ್ಕೊಂಬಂದ್ರಿ?
ಇನ್ನೇನು ಅಲ್ಲಿ ಅಲ್ಲಿ ಬಂದು ನೋಡ್ತೀನಿ, ಇನ್ನೇನು ವಾಚ್ ಇಲ್ಲ ಕೈಲಿ, ಕೈ ನೋಡೋ ನೋಡಿದ್ರೆ ವಾಚ್ ಇಲ್ಲ.
ಹಾಂ.
ತಿರ್ಗಾ ಹೋಗ್ಲ ಅಂತ ವಾಪಸಿ ಊರಿಗೆ ಹೋಗ್ಬಿಟ್ಟು ಎಲ್ಲಿ ಸಿಕ್ಕಾತು ಕಳ್ಳೆ ತಡ್ಕಿ ತಡ್ಕಿ ಮಡ್ಗವನಿ ಎಲ್ಲಿ ಯಾವ ಊಟ ಬೀತೋ ಬೀತೋ ಸಿಕ್ಕಲ್ಲ ಸುಮ್ಮನೆ ಆಗೋದೆ.
ಹ್ಞೂ ಹ್ಞೂ ಹ್ಞೂ
ಹದಿನೈದು ಮೇಲೆ ಹೋಗೋದು, ಹದಿನೈದು ಮೇಲೆ ಅದು ನಾರು ಬೇಕಾದ ಕಳ್ಳೆ ಕಟ್ಟಿಕೆ ಒಂದು ಮಾರ್ಕತ್ತಿಗೆ ಆ ಎಲ್ಲ ತಡಿಕೊಂಡು ನಾನು ಇಲ್ಲೆಲ್ಲಿ ಹೋದೆ ಎಲ್ಲ ತಡಿಕೊಂಡು ಹೋದ್ನಲ್ಲ, ಆ ಮಾರ್ಕತ್ತಿ ನಾರು ನಾರು ಕಡಿಕೆ ಮಾರ್ಕತ್ತಿ ಮಾಡ್ಕೊಂಡು ಅಂತ ನೋಡಿದೆ, ಮಾರ ಮೇಲೆ ನೇತಾಕೊಂಡಿತ್ತು ವಾಚು ಎತ್ಕೊ ಬಂದೆ.
ಹ್ಞೂ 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 ಎತ್ಕೊಂಡ್ರಿ.
ಬರ್ತಾರೆ ನಾಳೆಗೆ ಪೊಲೀಸ್ ಮೇಲೆ. ಯಾರು ವೀರಪ್ಪ.
ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಮೇಲ್ಗಡೆ ಬೆಟ್ಟದಲ್ಲಿರೋ ದೇವಸ್ಥಾನಕ್ಕೆ ಕೈ ಮುಗಿದ್ಬಿಟ್ಟು ವಾಪಸ್ ಹೋಯ್ತಾ ಇರೋದು. ಏನು ಶಿವ,
ಹೌದು,
ಎಲ್ಲೂ ವಾಚ್ ಅಲ್ಲಿ ಬಿದ್ದೋಗಿತ್ತಾ?
ಹಾಂ ಅಲ್ಲಿ
ಬಾಬ್ಬ
ಅಲ್ಲಿ ಹೆಂಗ್ ಹೋದ್ರು ಎತ್ಕೊಳಕ್ಕೆ?
ಅದೇ ಇಷ್ಟ.
ಎತ್ಕೊಂಡು ಅದೇ ವಾಚ್ ಕೈಯಲ್ಲಿ ಕಟ್ಕೊಂಡವ್ರು ನೋಡಲ್ಲಿ.
ಅಲ್ಲಿ ಹೋಗುತ್ತೆ ದಾರಿ ಹೋಗುತ್ತೆ.
ಹಾಂ
ಹಿಂಗೆ ಹೋಗ್ಬೋದಾ ಹಿಂಗೆ ಡೌನು?
ಈ ಡೌನ್ ಅಲ್ಲ, ಇಲ್ಲಿ ದಾರಿ ಅಂತ ಇರುತ್ತೆ, ಅಲ್ಲೇ ಹೋಗ್ಬೇಕು.
ಹಂಗ್ ಬಂದು ಹಂಗ್ ಹಂಗ್ ಬಳಸ್ಕೊ ಬರೋದು.
ಹಿಂಗೆ
ನಮ್ಗೆ
ಅಲ್ಲಿ ಅಲ್ಲೇ
ಬಳಸ್ಕೊಂಡ್ ಬರ್ಬೇಕು.
ನಮ್ಗೆ ತಿರ್ಸ್ಬಾರ್ದು ಇಲ್ಲಿ ಬರುತ್ತೆ,
ಹೋಗಿದೆ, ಗಿತ್ತಿ ಹೋದೆ.
ಹಾಂ,
ಹಿಂಗೆ ಹೋಗುತ್ತೆ ರೋಡ್. ಅವ್ರು ಗೊತ್ತಾ ರೂಟ್
ಓ, ನಾವು ವಾಪಸ್ ಹಿಂಗೆ ಬರ್ತೀವ ಈ ಕಡೆಗೆ?
ಇವ್ರು ನೋಡು ವಾಚ್ ವಾಚ್ ಇಂತೆ ಬಿದ್ದೈತೆ ಅಂತ ಹೋಗ.
ಹಿಂಗೆ ಹೋಗಿ ಅಲ್ಲ, ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬರ್ತೀವ ಈ ಕಡೆ?
ಮೇ ಬಿ.
ಓ, ದೇವಸ್ಥಾನಕ್ಕೆ ಇದೇ ರೋಡಲ್ಲಿ ಹೋಗುತ್ತೆ ಟ್ಯಾಕ್ಟ್ರು.
ಹಾಂ ರೋಡ್ ಇಲ್ಲಿ ಮಾಡ್ಕೊಂಡು ಹೋಗಿ ದೇಶಕ್ಕೆ ಕತ್ತು ಅಲ್ಲಿ
ಹಾಂ,
ಹ್ಞೂ
ಏಕಾದ್ರೆ ರೋಡ್ ಮಾಡ್ಕೊಂಡು
ಓ ಜೆ ಸಿ ಬಿ ಟ್ರ್ಯಾಕ್ಟ್ರ್ ಎರಡು ಹೋಗಿ ಮಾಡಿರೋದು.
ದೇಶದ ಮಾಡಿ ಫಸ್ಟು, ಆಮೇಲೆ ಕಿಕ್ಕೆ ಪಕ್ಕೆ ಎಲ್ಲ ದಿಂಡು ಎಲ್ಲ ಹೊಡ್ಕೋಯ್ತು.
ತಾನೆ.
ಹಾಂ ಹಾಂ.
ಹಾಗೆ
ಏನು ಶಿವು, ಇಲ್ಲಿ ಪ್ರತಿಯೊಂದು ಹೂವುಗಳು ಕಾಣಿಸುತ್ತಲ್ಲ, ಆ ಹೂವುಗಳೇ ನೋಡು, ಈ ಥರ ಹೂವುಗಳು, ಈ ಥರ ಸಣ್ಣ ಸಣ್ಣ ಹೂವುಗಳು, ಎಲ್ಲ ಹೂವುಗಳನ್ನ ಮಿಕ್ಸ್ ಮಾಡಿ ಹಳೆ ಶಿಲೆ ಜನ ಏನು ಮಾಡ್ತಿದ್ರು, ಬಂಡೆ ಮೇಲೆ ಕೆತ್ತಂಥದಕ್ಕೆ ಕಲರ್ ಹೊಡಿತಾಯಿದ್ರು ಆ ಹೂಗಳಿಂದ.
ಹಾಂ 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 ಹ್ಞೂ ಬಣ್ಣ ಹೊಡಿತಾರೆ ಹೂಗಳಿಂದ.
ಹೂಗಳಿಂದ ಹೂಗಳಿಂದ ಬರೋ ರಸನ
ಹಾಂ
ಅದು ಈಗ ಇರುತ್ತಲ್ಲ ಆರ್ಟಿಫಿಷಿಯಲ್ ಕಲರ್ಸು,
ಎಷ್ಟು ವರ್ಷ ಆಗಿದೆ ನಮ್ಗೆ ಗೊತ್ತಿರಲಿಲ್ಲ.
ಹಾಂ
ಅದಕ್ಕೆ ಕಂಪೇರ್ ಮಾಡಿದ್ರೆ ಝೀರೋ.
ಬರೀ ಹೂವು ಹಾಕ್ಬಿಟ್ರ ಅಷ್ಟು ದಿನ?
ಇಲ್ಲ ಇಲ್ಲ, ಅವ್ರಿಗೆ ಗೊತ್ತಿತ್ತು ಯಾವ್ದ್ಯಾವ್ದು ಹೂವುಗಳನ್ನ ಏನೇನು ಹಾಕಿದ್ರೆ ಯಾವ ಕಲರ್ ಆಗುತ್ತೆ ಅನ್ನೋದು ಹಳೆ ಶಿಲಾಯುಗ ಜನಕ್ಕೆ ಗೊತ್ತು.
ಹಾಂ ಹಾಂ ಹಾಂ
ನೀನು ಇವಾಗಲೂ ಹೋದರೆ ಕೆಲವೊಂದು ಬೆಟ್ಟಗಳಿದೆ.
ನಾವು ಹೋಗಿದ್ವಿ ಗೊತ್ತಾ ಶಿವು ಕಲಾ ಕೋಲಾರಮ್ಮ ಟೆಂಪಲ್ಲು.
ಇದು ಲೇ ಲೇಪಾಕ್ಷಿ
ಹಾಂ ಹಾಂ ಅಲ್ಲಿ
ಹಾಂ, ಅಲ್ಲೂ ಹೋಗಿದ್ವಲ್ಲ, ಅಲ್ಲೂ ಅಷ್ಟೇ.
ನಾವು ಹೋಗಿಲ್ಲ. ಲೇಪಾಕ್ಷಿ ಬಾವ, ಗೋಡೆಗಳ ಮಧ್ಯೆ ಈ ಮೋಲ್ಡು ಮೋಲ್ಡ್ ಮೇಲ್ಗಡೆ ಹಾಕಿರ್ತಾರೆ ಕಲ್ಲು, ಚಪ್ಪಡಿ ಕಲ್ಲು ಥರ, ಅದ್ರ ಮೇಲ್ಗಡೆ ಪೇಂಟ್ ಹೊಡೆದಿರೋದು ಈಗ ಕೂಡ ಕ್ಲಿಯರ್ ಕಾಣಿಸುತ್ತೆ ಈ ಕಲರ್ ಅಂತ.
ಹಾಂ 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 ಹ್ಞೂ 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 ಹಾಂ ಹೌದು, ಆ ಕಲರ್ ಹೋಗೋದು ಇಲ್ಲ. ಯಾಕೆಂದರೆ ಅದಲ್ಲಿ ನೋಡು, ಇದೇನಿದು ನೋಡು, ಅದ್ಭುತ ಅಂದರೆ ಕಾಡಿನ ಅದ್ಭುತಗಳಿದು.
ಗೂಡು ಕಟ್ಕೊಂಡು
ತೊಪ್ಪೆ ಇದ್ದಂಗೆ ಅದು.
ಬಟ್ ಒಳಗಡೆ ಗೂಡಿರುತ್ತೆ ಅದ್ರದ್ದು.
ಒಳಗಡೆ ಗೂಡು ಕಟ್ಟಿದೆ.
ಹುಷಾರಪ್ಪ, ಮುಳ್ಳುಗಳೈತೆ.
ಫೇಸ್ ನೋಡಿ ಹೆಂಗ್ ಮಾಡ್ಕೊಂಡೈತೆ ಅದು, ಮಳೆಗೆ ನೆನಿಬಾರ್ದು.
ದೇವ್ರನ್ನ ಏನು ಕೇಳಕ್ ಹೋಗ್ತಾ ಇದೆಯಾ ಶಿವು? ಹಾಂ,
ಆಯುಷ್ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ ಅಂತ.
ಎಲ್ಲರನ್ನೂ ಚೆನ್ನಾಗಿಟ್ಟಿರ್ಲಿ ಅಂತ
ಸಾಕಷ್ಟೇ, ಭಗವಂತ ಇನ್ನೇನು ಕೊಡೋದು ಬೇಡ, ಆರೋಗ್ಯ ಆಯಸ್ಸು.
ಬೇರೆ ಇನ್ನೇನು ಬೇಡ. ಹಾ, ಅಷ್ಟೇ. ಹ್ಮ್,
ಇದೇ ಥರ ಬೆಟ್ಟನ ಇನ್ನೂ ಒಂದು ಐನೂರು ಸಾವಿರ ಸತಿ ಹತ್ತಷ್ಟು ತಾಕತ್ತು ಕೊಡಲಿ.
ಅಷ್ಟೇ.
ನಮ್ಮ ಅಪ್ಪ ಚೆನ್ನಾಗಿಟ್ಟಿಲ್ಲ, ನಮ್ಮ ಅಪ್ಪ ಅಮ್ಮ.
ನೋಡು ಹುಡುಗ ಅದೇ ಹೇಳೋದು, ತಂದೆ ತಾಯಿ ಬಗ್ಗೆ ಅಷ್ಟೇ ಶಿವು, ತಂದೆ ತಾಯಿನೇ ಇಂಪಾರ್ಟೆಂಟು, ಅವರೇ ದೇವರು.
ಹೌದು ಬಾವ, ತಂದೆ ಅವ್ರಿದ್ರೆ ಒಂದು ಧೈರ್ಯ ಬಾವ.
ಹಾಂ, ಈಗ ನೋಡು ನಮ್ಮ ತಂದೆ, ಅಯ್ಯೋ ನಾವು ದೇವರು ಅನ್ನೋದಕ್ಕಿಂತ ನಮಗೆ ಏನೋ ಜನ್ಮ ಕೊಟ್ಟಿದ್ದಾರಲ್ಲ, ಅದೇ ಒಂದು ದೊಡ್ಡ ನಮಗೆ ದೊಡ್ಡ ಗಾಡ್ ಗಿಫ್ಟ್ ಅದು. ರೂಟು ನೋಡಿ, ಇಲ್ಲೂ ಒಂದು ರೂಟ್ ಇದೆ ಕಾಡಿನ ಕಾಡಿನ ಮಧ್ಯದಲ್ಲಿ ಇಲ್ಲೂ ಹಿಂಗೊಂದು ರೂಟ್ ಐತೆ.
ಅಲ್ಲೇ ಬಂದಿದ್ದ ಹೋದಪ್ಪ. ನೀವು ಬಂದಾಗ ಇಲ್ಲೇ ಬಂದಿದ್ದು.
ಹಾ,
ಹೌದಾ?
ಹಾಂ, ಇಲ್ಲೇ.
ನಾವು ಬಂದಿದ್ದಾಗ
ಒಟ್ನಲ್ಲಿ ಇಲ್ಲಿ ಪ್ರಾಣಿಗಳೆಲ್ಲ
ಹಾಂ,
ಇಲ್ಲಿ ನೋಡು, ಇಲ್ಲಿ ಆನೆ ಯಾವಾಗ ಮನುಷ್ಯ ಓಡಾಡೋದು ಬಾ.
ಬಾ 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 ಬಾ, ಏನು ಗುರು
ಇಲ್ಲಿ ಇಲ್ಲಿ
ಹಾಂ, ಹಂಗೆಲ್ಲ ಆಗೈತೆ ಅಂದ್ರೆ ಪ್ರಾಣಿಗಿಂತ ಮನುಷ್ಯ ಓಡಾಡೋದು ಜಾಸ್ತಿ.
ಕಾಡಿನ ರಹಸ್ಯ.
ಒಬ್ರು ಇಬ್ರು ಓಡಾಡೋದು, ಸ್ವಲ್ಪ ಜನ ಬ ಈಗ ಬರೋದು ನಮ್ಮ ಅಪ್ಪ ಅಂತ.
ನನಗೆ ಸರಿ ಅಚ್ಚವ್ರ ಅಗ್ರಿಮೆ ತಿಂಗಳು ಮಡಿಕೊಂಡು ಬರ್ತೀನಲ್ಲ ಬಾ ಅಂದರೆ ಅಚ್ಚವ್ರೆ ಕಳೀನ ಕೈ ಹಾಕ್ಬಿಡ್ತು ಕೈ ಹಾಕ್ಬಿಡ್ತು.
ಆಮೇಲೆ
ಆಮೇಲೆ ಇದೇನು ಮಾಡಿ ಕೈ ಹಾಕ್ಬಿಡ್ತು, ಇನ್ನೂ ಕತೆ ಆಗೋಯ್ತು, ಮುಗ್ದು ಮುಗಿಸ್ಬಿಡ್ತು ಅಂದ್ಬಿಟ್ಟು ಅಚ್ಚವ್ರ ಹಂಗೆ ಕೆಳಗೆ ಬಿಸಾಕ್ಬಿಡ್ತೆ, ಬಿದ್ಬಿಡ್ತೆ ವಾಡ್ತಿದ್ದಕ್ಕೆ. ಅಲ್ಲಿ ಇಟ್ಕೊಂಡೆ ನೋಡಿದೆ, ಅಚ್ಚವ್ರ ತೊಳ್ಕೊಂಡು ತೊಳ್ಕೊಂಡು ಹೋಯ್ತಾ ಆಯಿತು.
ಅಕ್ಕೆವರೇನಾ?
ಹಾಂ, ತೊಳ್ಕೊಯ್ತಿತ್ತು. ಕಲ್ ಕಿತ್ಬಿಟ್ಟು ಕಲ್ಲಲ್ಲಿ ಹೊಡೆದೆ, ತಿರ್ಗಾ ಕಲ್ಲೆತ್ಕೊ ಹೊಡೆದೆ ಕಲ್ಲಲ್ಲಿ, ಆಮೇಲೆ ಕೆಳಗೆ ಕರಿಕೋಯ್ತು. ತಿರ್ಗಾ ಎತ್ಕೊಂಡು ಹೋದೆ. ಅಲ್ಲಿ ಹೋಯ್ತೀನಿ, ಅಡ್ಲಾಗ ಒಂದು ಏಳು ಕಲರ್ ಇರ್ತವೆ ಹಳದಿ ಅಡ್ಲಾಗೆ. ತಿರ್ಗಾ ಅಲ್ಲಿ ಅಡ್ಡ ಅಲ್ಲಿ ಬಿಸಾಕ್ಬಿಟ್ಟು ತಿರ್ಗಾ ನಾವು ಮ್ಯಾಲೆ ಕಿತ್ಕೊಂಡೆ ಅಲ್ಲಿ. ಆಮೇಲೆ ತಿರ್ಗಾ ಅವನ್ನೆಲ್ಲ ಓಡಿಸ್ಬಿಟ್ಟು ತಿರ್ಗಾ ಎತ್ಕೋದೆ.
ನೋಡೋದೇ ಹೇಳೋದು, ಕಾಡಿನ ಆಸುಪಾಸು ಜನಗಳಿಗೆ ಇರೋವಂಥ ಸಮಸ್ಯೆ ಇದು. ನಾವು ಕಾಡಲ್ಲೇ ಬದುಕುವಂಥವ್ರು, ನಾವು ಕಾಡು ಪಕ್ಕದಲ್ಲೇ ಇರೋವಂಥವ್ರು ಹೇಳ್ಕೊಳಕ್ಕಾಗೋದಿಲ್ಲ ಸಮಸ್ಯೆಗಳನ್ನ. ಯಾಕೆ ಸಣ್ಣ ಪುಟ್ಟ ಏನೋ ನಮ್ಮ ಜಮೀನು, ಇವಾಗ ನೋಡು ನಮ್ಮ ಶಿವ ಜಮೀನು ಪಕ್ಕನೇ ಕಾಡಿರೋದ್ರಿಂದ ಅವರು ಕಾಡಿಗೆ ಅವಲಂಬಿತರಾಗಿರ್ತಾರೆ.
ಯಾವ ನನ್ನ ಕಷ್ಟ ಯಾರಿಗೂ ಬೇಡ, ಕಷ್ಟ ಬಿಡ್ಬಾರ್ದು.
ಅಂದರೆ ಅವರು ಕಾಡಲ್ಲಿ ಸಸಿ ನೆಡೋದ್ರಿಂದ ಹಿಡ್ದು ಕಾಡನ್ನ ಇಂಪ್ರೂವ್ ಮಾಡೋದ್ರಿಂದ ಹಿಡ್ದು ಎಲ್ಲ ಅವರೇ ಮಾಡ್ತಾ ಇರ್ತಾರೆ. ಆದರೆ ಕಣ್ಣಿಗೆ ಕಾಣಿಸೋದಿಲ್ಲ ಅಷ್ಟೇ. ನೋಡಿ ಅಲ್ಲಿ ಹೋಗ್ತಾ ಇರೋ ನಮ್ಮ ಮಾವ ಅವ್ರಿಗೆ ಅರವತ್ತೆರಡು ಅರವತ್ತ್ಮೂರು ವರ್ಷ.
ನಾವು ಇದ್ದೈತೆ, ನಾವು ಹಂಗೆ ಹಾಕ್ಬಿಡ್ವೇನು.
ಆ ಯಪ್ಪ ಈಗಲೂ ನೋಡಿ ಸುಸ್ತಾಗಲಿಲ್ಲ. ನಮಗೆ ಕೇವಲ ಮೂವತ್ತು ಮೂವತ್ತೈದು ವರ್ಷ ಇಲ್ಲಿರೋ ಹುಡುಗರುಗಳು. ಇವನು ನನ್ನ ಬಾಮೈದನಿಗೆ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ, ಅವನಿಗೂ ಹರ್ದಿ ತಿಗದಲ್ಲೆಲ್ಲ ಬೆವ್ರು ಬರ್ತೈತೆ, ನಮಗೆ ಮಗ್ದಲ್ಲಿ ಬೆವ್ರು ಬರ್ತೈತೆ. ನೋಡಿ ನಮ್ಮ ಶಿವಗೂ ಅಷ್ಟೇ, ಅವ್ನು ನಮ್ಮ ಗೆಳೆಯನಿಗೂ ಅಷ್ಟೇ. ಅಂದರೆ ಅದಕ್ಕೆ ಹೇಳೋದು, ಜನ ಏನಂದರೆ ಫಿಸಿಕಲ್ ಆ್ಯಕ್ಟಿವಿಟೀಸಲ್ಲಿರಿ ದಯವಿಟ್ಟು.
ಕರೆಕ್ಟ್ ಕರೆಕ್ಟ್ ಫಿಸಿಕಲ್ ಫಿಸಿಕಲ್ ಆಗಿ ಇರ್ಬೇಕು.
ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಈಗ ಇವಾಗಿನ ಕಾಲದಲ್ಲಿ, ಹೃದಯಾಘಾತ ಜಾಸ್ತಿ ಅಂತ ಹೇಳ್ತಾರಲ್ಲ, ಕಾರಣ ಏನು ಗೊತ್ತಾ?
ಹಾ ಇಲ್ಲಿ ಇಲ್ಲಿ ಅಲ್ಲಿ.
ಮನುಷ್ಯ ತಿಂತಾನೆ, ಮನೇಲಿ ಮಲ್ಕೊಳ್ತಾನೆ. ನೋಡಿ, ಈ ಥರದ್ದೇನಾದರೂ ಮಾಡ್ತಾ ಇರಬೇಕು.
ಈ ಥರದ್ದು ಏನಾದ್ರು ಅಂದರೆ ಇದನ್ನೇ ಮಾಡ್ಬೇಕನ್ನೋದೇನಿಲ್ಲ. ಬೆಳಗ್ಗೆ ಹೊತ್ತು ಒಂದು ನಾಲ್ಕು ಕಿಲೋಮೀಟ್ರ್ ವಾಕಿಂಗು, ರನ್ನಿಂಗು ಇದೆಲ್ಲ ಮಾಡ್ತಿದ್ರೆ ನೋಡಿ ಅವ್ರಿಗೆ ಅರವತ್ತೆರಡು ಅರವತ್ತ್ಮೂರು ವರ್ಷ. ಯಾಕೆ ಅಂದರೆ ಕಷ್ಟ ಬೀಳ್ತಾರೆ, ಬೆಳಗ್ಗೆ ಆಗಿದ ತಕ್ಷಣ ಕಷ್ಟಪಡ್ತಾರೆ.
ರಿಟೈರ್ಮೆಂಟ್ ಟೈಮ್ ಅವರು ರಿಟೈರ್ಮೆಂಟ್ ಟೈಮ್ ಎಲ್ಲ ಕೆಲಸ
ನನಗೆ ಆಸ್ತಿ ಮಾಡಬೇಕು, ಕಾರಲ್ಲಿ ಓಡಬೇಕು ಅನ್ನೋ ಆಸ್ತಿ ಅವ್ರಿಗೆ ಎಲ್ಲ ಆಸೆ ಇರೋದಿಲ್ಲ. ಅವ್ರಿಗೇನು ಗೊತ್ತಾ ಆಸೆ? ನನ್ನ ಮಕ್ಕಳು ಚೆನ್ನಾಗಿರಬೇಕು, ನನ್ನ ಸಂಸಾರ ಚೆನ್ನಾಗಿರಬೇಕು, ನನ್ನ ಕಾಡು ಚೆನ್ನಾಗಿರಬೇಕು ಅನ್ನೋದು ಅವ್ರ ಮನಸ್ಥಿತಿ, ಮನೋಭಾವನೆ. ಅದಕ್ಕೆ ಏನಂದರೆ ಇವತ್ತಿನ ಯಂಗ್ ಜನ್ರೇಷನ್ಗಳು ದಯವಿಟ್ಟು ಕೆಲವೊಂದೇ ದಿನಗಳಲ್ಲಿ
ಕೆಲವಂತ ಏನಕ್ಕೆ
ಬೆಲೆ ಅಂತ.
ಹಾರ್ಟ್ ಅಟ್ಯಾಕ್ ಬರುತ್ತೆ, ಸತ್ತೋಗ್ಬಿಡ್ತಾನೆ. ಅದಕ್ಕೇನು ಮಾಡಬೇಕು ಅಂದರೆ ವಾಕಿಂಗು, ರನ್ನಿಂಗು, ಜನರಲ್ ಎಕ್ಸಸೈಸ್ಗಳು ಮಾಡಬೇಕಾಗತ್ತೆ.
ಒಂದು ಟ್ಯಾಂಕ್ ನೋಡಿ ಅಲ್ಲಿ ಎಷ್ಟು ಚಿಕ್ಕದಾಗಿ ಕಾಣ್ತಿದೆ.
ಊರಿಂದ ಅಷ್ಟು ದೂರ ಬಂದಿದೆ.
ಓ ಹಿಂಗೆ ಡೈರೆಕ್ಟಾಗಿ ಹೋಗಕ್ಕಾಗಲ್ಲ ಅನ್ಸುತ್ತೆ, ಹಿಂಗೆ ಹಳ್ಳ ಇರ್ತವೆ. ಈ ಹಣ್ಣು ತಿಂತಾರ ಶಿವು? ಅದು ಮೇಲ್ಗಡೆ ಬರುತ್ತಾ, ಕೆಂಪು ಕಲರ್ ಇರುತ್ತೆ.
ಇದನ್ನ ಡ್ರ್ಯಾಗನ್ ಮುಖಂಡಿಡ್ದಂತಲ್ಲ
ಹುಡುಗಿರಿಗೆ ಒಳ್ಳೊಳ್ಳೆ ಕತೆಗಳನ್ನ ಹೇಳಿ ಪಟಾಯಿಸುವಂಥ ಏಕೈಕ ವ್ಯಕ್ತಿ.
ಹೇಮಂತ.
ಹುಷಾರಾಗಿರಿ ಇವನ ಜೊತೆಗೆ. ಹುಡುಗಿರಿಗೆ ಚಂದಮಾಮನ ಕತೆಗಳು ಜಾಸ್ತಿ ಹೇಳ್ತಾನೆ. ಹಾಂ ಹಾಂ ಕಾಡು ನೆಲ್ಲಿಕಾಯಿ,
ಸಣ್ಣ ಸಣ್ಣ ಲಾಸ್ಟ್
ಅಷ್ಟಾಗ ಅವಕ್ಕೇನು
ದಪ್ಪ ಇದ್ದಿದ್ರೆ
ನೆಲ್ಲಿಕಾಯಿಗೆ ನಾವು ಒಂದು ಕೆ ಜಿಗೆ ನೂರು ರೂಪಾಯಿ ಕೊಡಬೇಕು ಕಾಡು ನೆಲ್ಲಿಕಾಯಿಗೆ.
ಏ ಒಂದೊಂದು ಬ್ಯಾಲ್ ಕೈಗೆ ಹತ್ರ ಆಗೋಯ್ತು, ದಪ್ಪ ಒಂದು ಕೈ ಬೈಕ್ ಬರ್ತವೆ, ಇನ್ನೂ ಬಲ್ಲಿಲ್ಲ.
ಇದಾ?
ಹಾಂ
ಯಾವ ಗೊತ್ತೆ ಹಿಂಡಿ ಕೈಗೆ ಹತ್ರ ಆಯ್ತವೆ.
ಏ ಹೊಡಿಯ
ಈಗ ಸಣ್ಣ ಕಾಯಿ ಬನ್ನಿ ಫುಲ್ಲು ಸಣ್ಣ ಪರವಾಗಿಲ್ಲ.
ಏ ದೂರ ಬಾ ಶಿವು.
ಅಯ್ಯ
ನಮ್ಮಪ್ಪ ದಪ್ಪ ದಪ್ಪ ಅವೇ ದಪ್ಪ ದಪ್ಪ ಇಲ್ಲಿ ಇಲ್ಲವೇ. ಚೆನ್ನಾಗಿದೆ ಬಾ, ಚೆನ್ನಾಗಿದೆ.
ಹಾಂ
ಇನ್ನ ಬಳ್ಳಿಲ್ಲ ಕಾಯಿ,
ಇನ್ನೂ ಬಲಿಲ್ಲ.
ನೀವು ಬಲ್ತೀವ ನೋಡು ಇಲ್ಲಿ
ನೋಡಿ, ಇದನ್ನೇ ಹೇಳೋದು ಕಾಡು ಅಂತ.
ಅಲ್ವಾ?
ಕಹಿಯಲ್ಲೋ
ಬಲಿಲ್ಲ ಕಾಯಿ.
ಇನ್ನ ಬಲಿಬೇಕು.
ಕಹಿ
ಏ ಏ ಇಲ್ಲ ಇಲ್ಲ, ಇಷ್ಟೇ.
ಎಷ್ಟು ಬರೋದು ಇಲ್ಲ,
ಇಷ್ಟ ಬರೋದು
ಇಷ್ಟೇ ಬಾ, ನೀರು ಕುಡ್ದಾಗ ಸ್ವೀಟು
ಬರ್ತಾ ಬರ್ಬೇಕು ಇನ್ನು.
ಇನ್ನೂ ಬಲಿಬೇಕಾದ್ರೆ
ಹಾಂ, ಹಿಂಗಿದ್ ಬರಲ್ಲ.
ಇಲ್ಲಿ ನೋಡಿ, ಇಲ್ಲಿ ಏನು ಹೇಳಿತ್ತು ತೋಡ್ರದು? ಏನು ತೋಡ್ರದು ಇವು?
ಮಾಮೂಲಿ ಕಾಡಂದಿಗಳು.
ಕಾಡಂದಿ.
ತಿನ್ಬಿಟ್ಟು ನೀರು ಕುಡಿದ್ರೆ ಸಿಹಿ.
ಓಡು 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 ಮುಂದೆ ನುಗ್ಗಿ ಓಡು, ಕಾಡು ಮೇಡು ಸುತ್ತಿ ನೋಡು, ವೈರಿ ಓಡು ಕಾಡು. ಓಡು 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 ಗುರಿ ಹಿಂದೆ ಓಡು. ಓಡು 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 ಮುಂದೆ ನುಗ್ಗಿ ಓಡು, ಕಾಡು ಮೇಡು ಸುತ್ತಿ ನೋಡು, ವೈರಿ ಓಡು ಕಾಡು. ಓಡು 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 ಗುರಿ ಹಿಂದೆ ಓಡು, ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು.
ಅಲ್ಲಿ ಅದೇ ದ್ರೌಪದಿದು ಅದ್ಮೇಲ.
ಅಲ್ಲಿ ಮೇಲೆ ಅದು ಇನ್ನು ಮೇಲೆ ಆ- ಆ ಕಡೆ ಹೇಳಿದ್ರೆ ಅದೇ.
ಹ್ಞೂ ಹ್ಞೂ ಮುಂದ್ಗಡೆ ಒಂದು ದ್ರೌಪದಿ ಮತ್ತು ಧರ್ಮರಾಯ ಅವ್ರದ್ದು ಒಂದು ಸ್ಟೋರಿ ಇದೆ. ನಮ್ಮ ನಿಮಗೆ ಮುಂದ್ಗಡೆ ಹೋಗ್ತಾ ತಿಳಿಸ್ತೀನಿ. ಅದು ಮುಂದಿನ ಭಾಗದಲ್ಲಿ ದೇವಸ್ಥಾನದ ಹತ್ರ ಹೇಳ್ಬೇಕಾಕತ್ತೆ.